ಸಂಬಂಧ ಎಲ್ಲ ಇರ್ಲಿ.
ಕರೆಕ್ಟ್ ಐತಿ.
ಮಂತ್ಯ.
ಹೇಳ ಚೂತೆ, ಸಾರಿ. ಹಾ, ಹೇಳಣ್ಣ.
ಏ.
ಅಲ್ಲ, ಅದು ಫ್ಲೋದಾಗ ಬಂದ್ಬಿಡ್ತು. ಮಾಂತೆ ಅಂದಲ್ಲ, ಅದಕ್ಕೆ ಚೂತೆ ಅಂದ್ಬಿಟ್ಟೆ, ಸಾರಿ.
ಹಾ ಮಂತ್ಯ.
ಹಾ.
ಬಾಯ್ಲಿ.
ಹೇಳ.
ಮೊನ್ನೆ ಹಿಂಗೆ ಒಂದು ಜಾತ್ರೆಗೆ ಹೋಗಿದ್ದಲ್ಪ.
ಹಾ ಹಾ.
ಜಾತ್ರೆಗೆ ಹೋದಾಗ ಒಂದು ಮುದುಕಿ 1 ರೂಪಾಯಿ ಕಳ್ಕೊಂಡ್ಬಿಡತಿ.
ಹಾ. ಓ, ಚೆಕ್ಕ ಕ್ಯಾಶ್?
1 ರೂಪಾಯಿ ಅಂತಂದು ಹೇಳ್ತಾನೆ ಕಾಯಿನ್ಲೆ.
ಹಾ, 1 ರೂಪಾಯಿ, ಸಾರಿ. ಹಾ.
ಹಾ, ಕಾಯಿನ್ ಕಳ್ಕೊಂಡ್ಬಿಟ್ಟತಿ.
ಕಂಪ್ಲೇಂಟ್ ಅಲ್ಲ, ಕಂಪ್ಲೇಂಟ್ ಕೊಟ್ಟಿದ್ಲ ಇಲ್ಲ?
ಕಾಲ ಎಲ್
FIR Harshi ಇಲ್ಲ. ಓಕೆ, 1 ರೂಪಾಯಿನಾ?
ಕಾಯಿನ್ ಕಳ್ಕೊಂಡ್ಬಿಟ್ಟತಿ, ಜನರ ಕಾಲ ಎಲ್ಲ ಹುಡ್ಕ್ಯಾಡಕತ್ಬಿಟ್ಟತಿ.
ಪಾಪ.
ಆ 1 ರೂಪಾಯಿ ಕಳೆದೈತಿ ಸರಿಯಾ ಬಾಡಿ ಅಂತ.
ಹಾ.
ನಾನ ಅಲ್ಬೆ, ಇಷ್ಟು ಜನ ಭಯಂಕರ ಕೂಡೈತಿ, ಇದ್ರಾಗ 1 ರೂಪಾಯಿ ನಿಂದ ಎಲ್ಲಿ ಸಿಗ್ಬೇಕ?
ಹಾ. ಹೌದು.
ತೋ ಹಿಡಿ ಅಂತಂದ ನನ್ನ ಕಡೆ ಇರುವಂತ 1 ರೂಪಾಯಿನ ಕೊಟ್ಟೆ.
ಹಾ.
ಎಷ್ಟ ಮಟ್ಟ ನಿನ್ನ ಕಡೆನೇ ಇಟ್ಕೊಂಡು ನನ್ನ ಇಲ್ಲಿ ಮಟ್ಟ ಹುಡುಕಾಡಿಸಿದ್ರು ಬಾಡಿ ಅಂದ್ಬಿಡ್ಬೇಕಾ?
ಹೊಡೆದ್ಲನ?
ಹಾ.
ತಿರುಗಾಡ್ಸಿ ಹೊಡೆದ್ಲನ?
ಹಾ, ಮತ್ತ.
ನಂದೇನ್ ಕೇಳ್ತೀಯಣ?
ಯಾಕ?
ಇಲ್ಲೇ ಗದ್ದಿನಕಿರಿ ಕ್ರಾಸಿಗೆ ಬಸ್ನ್ಯಾಗ ಬರಾಕತ್ತಾನೆ.
ಹಾ.
ಬಸ್ನ್ಯಾಗ ಪಟ್ ಪಟ್ ಹೊಡೆದಾಟ.
ಯಾವ್ದ್ರ ಸಂಬಂಧ?
ಸೀಟ್ ಸಂಬಂಧಣ.
ಓ ಶೇಟ್.
ಒಬ್ಬಕ್ಕೆ ಜುಟ್ಲು ಒಬ್ಬಕ್ಕೆ ಕೈಯಾಗ, ಒಬ್ಬಕ್ಕೆ ತುರುಬ ಒಬ್ಬಕ್ಕೆ ಕೈಯಾಗ.
ಹಾ.
ನನ್ನ ಸೀಟ್ ನಿನ್ನ ಸೀಟ್ ಅಂತಾರ.
ಹಾ.
ಧೈರ್ಯ ಮಾಡಿ ನಾನು ಬಿಡ್ಸಾಕ್ ಹೋದೆ.
ಹಾ.
ಹಲೋ ಮೇಡಮ್, ಇಲ್ಲಿ ಸಾರ್ವಜನಿಕರ ಹೊಡೆದಾಡ್ಬೇಡ. ಪಟ್ ಹೊಡೆದಾಡ. ನನ್ನ ಹೊಡೆದಾರು. ಮಾತಾಡ್ಸಕ್ ಹೋಗಿನಿ, ಈ ಮಕ್ಕಳ ನೋಡಿಲ್ಲ.
ಹಾ.
ಹೊಡ್ತಕ್ಕೆ ತಳಗ್ ಬಿದ್ದ. ಮ್ಯಾಲೆ ಎದ್ದ್ ನೋಡ್ತಾನಿ, ನನ್ನ ಸೀಟ್ನಾಗ ಪಲ್ವಿ ಕುಂತ ಬಿಟ್ಟಾಳ.
ಹಾ.
ಆಕಿನೇನು ಮಾತಾಡ್ಸ್ಕೊಲಿಲ್ಲ ನಾನು. ಹಿಂಗಂತ ಸೀಟ್ ಆನ್ಲ ಬ್ಯಾಡ ಮಮ್ಮಿ, ಅಲ್ಲೇ ಕುಂದ್ರ. ಇಲ್ಲಿ ಕಂಡ್ರೆ ನನ್ನ ಮೇಲೆ ಜಿಗದು ಪಟ ಪಟ ಕುಂದ್ರ ಬಿಡ್ತಿಲ್ಲ.
ಅದು ಹೋಗ್ಲಿ, ನೀವೆಲ್ಲಾರು ಇವತ್ತು ಇಷ್ಟು ಇಲ್ಲಿ ಮಾತಾಡಕತ್ತಿದ್ರಲ್ಲ, ಡ್ಯಾನ್ಸ್ ಮಾಡಕತ್ತಿದ್ರಲ್ಲ, ಇದು ನಮ್ಮೂರಾಗ ಗಣಪತಿ ಹಬ್ಬಕ್ಕೆ ನಾವೆಲ್ಲ ನೋಡ್ದಾರ ನಾವು.
ಹಾ ಹಾ. ಹೌದೌದು.
ಅದ್ರಾಗ ನಾನು ಅಲ್ಲೇ ಕುಂತಲ್ಲೇ ಅಳಿಯಾಡಕತ್ತಾನೆ. ಎದಕ್ಕೆ ಅಳಿಯಾಡಕತ್ತಾನ ಗೊತ್ತಾಗೋದು ನನಗೆ.
ಯಾಕ?
ಮಮ್ಮಿ ಹಿಂಗ್ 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 ಹಿಂಗ್.
ಹಿಂಗ ಮಾಡಕತ್ತಿದ್ರನ?
ಹಾ.
ಹೌದಣ್ಣ, ನೀ ಬಸ್ನ ಎಲ್ಲಿ ಹೊಟ್ಟಿದ್ದಲ್ಲ ಮೊನ್ನೆ?
ಇಲ್ಲೇ ಸಾಲಿದ ಒಂದು ಫಂಕ್ಷನ್ ಇತ್ತಲ್ಪ.
ಹಾ ಹಾ, ಅದು ಸಾಲಿ.
ಇದ ಕಾಲ್ಮೇಲ್ ಸಾಲಿದ ಫಂಕ್ಷನ್ ಇತ್ತಲ್ಲ, ಗ್ಯಾದರಿಂಗ್ ಇಟ್ಕೊಂಡಿದ್ರ.
ಹಾ, ಪಕ್ಷ ಕಲ್ಮೇಡ್ ಸಾಲಿ ಅದ. ಹಾ ಹಾ. ಹಾ ಅಣ್ಣ. ಹಾ ಅಣ್ಣ.
ಗ್ಯಾದರಿಂಗ್ ಇಟ್ಕೊಂಡಾರ ಮೂರ್ ಹುಡುಗರು ಅದಾವಲ್ಲಿ, ಮೂರ್ ತರ ಡ್ಯಾನ್ಸ್ ಮಾಡಕತ್ತಾವ.
ಹೌದಾ?
ಹಾ.
ಕಾಚಲಿಗೆ ಅಂತ ಮಾಡತ್ತ.
ಏ ಹಂಗಲ್ಲ ಮಾರಾಯ, ಕೇಳಿಲ್ಲ.
ಮತ್ತ? ಹಾ.
ಹೆಂಗ್ ಮಾಡಕತ್ತಿದ್ವು ಅಂತಂದ್ರ, ಆಕಾಶ ಮೇಲೆ ಇಟ್ಟನು ನಮ್ಮ ಶಿವ, ಪಾತಾಳ ಕೆಳಗೆ.
ಹಾ. ಅಣ್ಣ, ಆಕಾಶ ಮ್ಯಾಲ, ಭೂಮಿ ಪಾತಾಳ ತಳಗೈತೆ.
ಲೇ, ಆ ಹುಡುಗರು ಮಾಡಕತ್ತಿದ್ ಹೇಳಕತ್ತಾನೆ.
ಆಕಾಶ ಇಲ್ಲಿ ಇಟ್ನಾ?
ಹಾ.
ಪಾತಾಳ ಅಲ್ಲಿ.
ಹಾ, ಆ ಹುಡುಗರು ಮತ್ತ ಅಲ್ಲೇ ಒಂದ್ ಬಾಜು ಹುಡುಗ ಮಾಡಕತ್ತೈತಿ.
ಅದು ಬೇರೆ ಸಾಂಗ್.
ಅದು ಬೇರೆ ಸಾಂಗ್.
ಹಾ, ಏನಣ್ಣ?
ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದಿ.
ಅಣ್ಣ, ಕಣ್ಣು ಇಲ್ಲೇ?
ಏ, ಆ ಹುಡುಗ ಮಾಡಕತ್ತೈತಿ.
ಕಣ್
ಹಿಂಗಂತ ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡ ನಾರಾಯುಟ್ಯ.
ಚಲೋ.
ಅದು ಹೋಗ್ಲಿ, ಅಲ್ಲೇ ಬಾಜು ಮತ್ ಇನ್ನೊಂದು ಹುಡುಗ ಮಾಡಕತ್ತೈತಿ.
ಹಾ. ಹಾ.
ಆದ ಹೆಂಗ?
ಹೆಂಗ?
ಹೃದಯದಲ್ಲಿ ಇದೇನಿದು?
ಅಣ್ಣ, ಹೃದಯ ಅಲ್ಲೇ.
ಯಾ ಹುಡುಗ ಮಾಡಕತ್ತೈತಿ.
ಹೆಂಗ?
ಹೃದಯದಲ್ಲಿ ಇದೇನಿದು?
ಛೇ, ಹೃದಯ ಚಲೋ ಕಡೆ ಇಟ್ಟಾರ ಬಿಡ.
ಅಲ್ಲ, ಮೊನ್ನೆ ಏನೋ ಹೊಡೆದ್ರಂತ ಕೇಳಿದ್ನಲ್ಲ.
ದೇರ್ ಕೇಳ್ತೇನೆ, ಏನು ತಪ್ಪು ಮಾಡಿಲ್ಲ ನಾ, ಆದ್ರೂ ಕರೆದು ಕರೆದು ಹೊಡೆದಾರಣ.
ಎದಕ್ ಸಂಬಂಧ?
ದವಾಖಾನೆಗೆ, ಇಲ್ಲೇ ದವಾಖಾನೆ ಸಿಟಿ ಐತಲ್ಲ ಇಲ್ಲೇ.
ಹಾ ಹಾ
ದವಾಖಾನೆಗ ಹೋಗು ಬರೋ ಹುಡುಗ್ಯಾರ ನೋಡ್ಕೊಂತ ನಿಂತಿದ್ದೆ.
ಹಾ ಹಾ, ಆ ಕಡೆಯಿಂದ ಏನಾರು ಬರೋ ಮಟ್ಟ ನೋಡು ನೀನು.
ಅಲ್ಲ ಅಲ್ಲ, ಆ ಕಡೆ ಅಲ್ಲ, ನಾ ಹಂಗ ನೋಡಾಕತ್ತಿದ್ದೆ.
ಹಾ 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 ಹಾ.
ನೋಡ್ಕೊಂಡ್ ನಿಂತಿದ್ದೆ. ಡಾಕ್ಟರ್ ಕರೆದ, ಬಾಲ್ಯ ಮಗನ ಇಲ್ಲ ಅಂತೇಳಿ. ನಾನು ಧೈರ್ಯ ಮಾಡಿ ಹೋದೆ. ಯಾಕ್ರಿ ಸರ್ ಅಂದೆ. ಪಟ್ಟ ಹೊಡೆದ್ರಣ ಅಣ್ಣ.
ಎದಕ್ಕ?
ಹೋಗಿದಕ್ಕೆ ಎದಕ್ಕೆ ಅಂತ ಕೇಳಿದಕ್ಕೆ ಹೊಡೆದಾರಣ.
ಏ, ಕೇಳಕ್ ಬಾಡಿ, ಎದಕ್ರಿ ಅಂತಂದ.
ಕೇಳಿದ ಧೈರ್ಯ ಮಾಡಿ, ಎದಕ್ಕೆ ಹೊಡೆದ್ರಿ ಅಂತೇಳಿ.
ಹಾ
ಮಗನ ಸುಮ್ಮ ನಿಂತಲ್ಲಿ ಹೋಗು ಬರೋ ಹುಡುಗ್ಯಾರ ನೋಡ್ತಿಯಲ್ಲ ಮಗನ, ಓದಿಬೇಕಲ್ಲೇ ಪೊಲೀಸ್ ಹಿಡಿದು ಕೊಡ್ಬೇಕು ನಿನಗಂತಂದ್ರ.
ಹಾ
ನನಗೆ ಎಲ್ಲಿ ತನ ಸಿಟ್ಟು ಅವನು ಅವನು ಅಂತ ಅನ್ಬಾರ್ದಿಲ್ಲ.
ಹಾ ಹಾ.
ನಾನು ಧೈರ್ಯ ಮಾಡಿ ಕೇಳೇ ಬಿಟ್ಟೆ. ಏ ತಪ್ಪು ನಿಮ್ದು ಇಟ್ಕೊಂಡು ನಮಗೆ ಹೊಡಿತೀರಿ ನೀವ?
ಯಾಕ?
ಏನಂತ ಹಾಕಿರಿ ಬೋರ್ಡಲ್ಲಿ?
ಏನಂತ ಹಾಕಿದ್ರ?
ಮಹಿಳೆಯರ ನೋಡೋ ಸಮಯ 10ರಿಂದ 12 ಹಾಕಿರಿಲ್ರಿ. ಅದಕ್ಕೆ ನಿಂತು ನೋಡಾಕತ್ತಿದ್ನ ನಾನು.
ಲೇ, ಅವ್ರ ದವಾಖಾನಿದ ಅದನ್ನ ಟೈಮಿಂಗ್ ಹಾಕ್ಯಾರ. ಮತ್ತ ಹಚ್ಚಿಕ್ಕಿಂತ ಮತ್ತ ಗಣಮಕ್ಳ ಪೇಷಂಟ್ಗಳು ನೋಡಾರ ಅವ್ರ.
ಅದಕ್ಕೆ ಹಾಕಿದ್ರ ನನ್ನ.
ಏ, ನೀನ್ ನೋಡ.
ನಾ ಎಲ್ಲ ಮಹಿಳೆಯರು ಅದನ್ ಬಿಡೋಣ. ಮೊನ್ನೆ ಚಾ ಕುಡಿಯಕ್ ಹೋದ ಹೊಡೆದಾರ ನೋಡ.
ಚಾ ಕುಡಿಯಾಕ ನನ್ನ ಎದ್ರ ಸಂಬಂಧ?
ಅಣ್ಣ, ತಳಗಿಳದೆ.
ಹಾ
ಅಣ್ಣ, ಒಂದ್ ಚಾ ಕೊಡೋಣ ಅಂತಂದೆ.
ಹಾ
ಚಾ ಇಲ್ಲ, ಬಾದಾಮಿ ಹಾಲದ ಒಂದ.
ಹಾ
ಕೊಡೋಣ ಬಾದಾಮಿ ಹಾಲ ಅಂತಂದೆ.
ಹಾ ಹಾ
ಕೊಟ್ಟ. ಸುಡು ಸುಡುದ ಕೊಟ್ಟ ಅಲ್ಲೇ ದೋಸ್ತ. ತಗೊಂಡೆ.
ಹಾ
ಸುಡಾತಿತ್ತಲ್ಲ, ಅದಕ್ಕೆ ಹಿಂಗಿಟ್ಟೆ.
ಹಾ ಹಾ.
ಹಿಂಗಿಟ್ಟು ಈ ಕಡೆ ವಾಟ್ಸಾಪ್ ನೋಡಿ, ಈ ಕಡೆ ಹೊಳ್ ನೋಡ್ತಾನೆ, ಯಾವ್ದೋ ಒಂದು ಹೆಣ್ಮಗಳು ಹಿಂಗ್ ಸೆರಗ್ ಹಾಕಿ ಬಂದು ಬಿಟ್ಟಾಳ.
ಅಯ್ಯೋ.
ನಾನು ಈಗ ತೆಗಿತಾಳ ಆಗ ತೆಗಿತಾಳ ನೋಡೇ ನೋಡಿದೆ.
ಹಾ
ಒಟ್ಟ ತೆಗಿಲೇ ಇಲ್ಲಕ್ಕೆ.
ಹಾ.
ಧೈರ್ಯ ಮಾಡಿ ನಾನು ಕೇಳೇ ಬಿಟ್ಟೆ. ಮತ್ತೆ ಬಿಸಿ ಹಾಲು ಹಾರ್ತದಲ್ಲ.
ಹೌದ.
ಮೇಡಮ್ ಹಲೋ,
ಹಾ.
ಒಂಚೂರು ಸೆರಗ್ ತೆಗಿರಿ, ಹಾಲು ಕುಡಿತೀನಿ ಅಂದೆ.
ಲೇ, ನೀ ಏನಿದಿಲ್ಲ ಯಪ್ಪ ನೀನ್ ಹಂಗ ಕೇಳ್ತಾರ ಮೇಲೆ.
ನಮ್ಮ ಹಾಲು ನಾವು ಕೇಳಕ್ಕೆ ಏನು ಪಡ ಪಡ ಹೊಡೆದಾರಲ್ಲ ಅಣ್ಣ. ಅದನ್ ಬಿಡು, ಚಾ ಅಂಗಡಿ ಮೆದ ಕುಡಿಬೇಕು.
ಅವನು ನೋಡಣ.
ಅವನು ಹೊಡೆದ್ರ ಆಮೇಲೆ ಹೇಳ್ತಾನ ನಾನು ಏನ್ ತೆಕ್ಕೆ ಅಂತೇಳಿ. ಕೆಟ್ಟ ಡೇಂಜರ್. ಹೌದಣ್ಣ, ಒಂದು ಕ್ವಶನ್ ಕೇಳ್ತಾನೆ ನೀನು.
ಹಾ
ಕೆರಿ ಒಳಗ ನಡಕೊಬ್ಬ ಮುಳುಗಿ ಸಾಯ್ತಿರ್ತಾನ.
ಹಾ.
ಅವನ್ ಹೆಂಗ್ ಕಾಪಾಡ್ತಿ?
ಬಾ ಸಿಂಪಲ್ ಅಲ್ಲೇ.
ಹೆಂಗಣ್ಣ?
ಮೊದ್ಲಕಾಯಿ ಕೆರೆ ನೀರಷ್ಟು ಹೊರಗ್ ತೆಗಿದ.
ನೀರು ಹೊರಗ್ ತೆಗಿದ?
ಹೌದು, ಮೊದ್ಲಕಾಯಿ ಕೆರೆ ನೀರಷ್ಟು ಹೊರಗ್ ತೆಗಿದ. ಆಮೇಲೆ ಅವನು ಹೊರಗ್ ತೆಗಿದ.
ಹಾ ಹಾ.
ಆಮೇಲೆ ಅವನ ಬಾಡಿ ಹೊರಗೆ ಇರ್ತಕ್ಕಂಥ ನೀರ್ ಹೊರಗ್ ತೆಗಿದ.
ಓ ಹಾ ಹಾ.
ಹಾ.